ಪುಣ್ಯಕ್ಕೆ ರಜೆ ಕೊಟ್ರು, ಆ ತರ ಮಳೆ ಇದೆ ಇವತ್ತು.
ನೋಡಿ ಕಾಯಿ ಎಷ್ಟುಂಟು, ಕಾಣ್ತದ ಕಾಯಿ?
ಎಲ್ರಿಗೂ ಹೇಗಿದ್ದೀರಾ ಎಲ್ಲ? ನಿನ್ನೆ ಬರ್ತಿರೋ ವೈಬ್ಸ್ ಇನ್ನೂ ಹೋಗಿಲ್ಲ, ಫುಲ್ ಮನೆ ಕ್ಲೀನ್ ಆಗ್ಬೇಕು. ಮತ್ತೆ ಏನಂದ್ರೆ ಇವತ್ತು ನಾನೇ ಬೆಳಿಗ್ಗೆ ಏಳುವಾಗ ಅನ್ಕೊಳ್ತಿದ್ದೆ, ಡಿ ಸಿ ಒಂದು ಸ್ಕೂಲ್ಗೆ ರಜೆ ಸ್ಕೂಲ್ಗೆ ರಜೆ ಕೊಟ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಇತ್ತು. ಸ್ವಲ್ಪ ಹೊತ್ತು ಮಲಗ್ಬೋದು ಅಂತ, ನೈಟ್ ಮಲ್ಕೋವಾಗ ಲೇಟ್ ಆಗಿದೆ ಅಲ್ವಾ. ಪುಣ್ಯಕ್ಕೆ ರಜೆ ಕೊಟ್ರು, ಆ ತರ ಮಳೆ ಇದೆ ಇವತ್ತು. ನೋಡಿ ಎಷ್ಟು ಮಳೆ ಮಳೆ, ಫುಲ್ ಮಳೆ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನ, ಸ್ವಲ್ಪ ಕೆಲಸ ಎಲ್ಲ ಆಯ್ತು, ಇನ್ನು ಕೆಲಸ ಮುಗ್ದಿಲ್ಲ. ನಮ್ಮ ಬರ್ತ್ಡೇ ಬಾಯ್ ಅವರು ಮಂಡೆ ಬೆಚ್ಚದಲ್ಲಿ ಕೂತ್ಕೊಂಡಿದ್ದಾರೆ. ಎಂತ ಆಯ್ತು ಬರ್ತ್ಡೇ ಬಾಯ್? ಚಾಕ್ಲೇಟ್ ನೋಡಿ, ಎಂತ ಇಷ್ಟು ಚಾಕ್ಲೇಟ್. ಮಕ್ಕಳು ಇಲ್ಲೇ ಇದ್ರಾ, ಸೊ ಹಾಗಾಗಿ ಅವ್ರಿಗೂ ಒಂದೊಂದು ಚಾಕ್ಲೇಟ್ ಕೊಟ್ಟ ಅನ್ಸತ್ತೆ. ಎಲ್ಲ ಇವಾಗಷ್ಟೇ ಹೋದ್ರು, ದೂರ ಪೋಯಿರ ಅಣ್ಣನ ಮಕ್ಕಳು. ಮಳೆ ಮಳೆ ಫುಲ್ ಮಳೆ. ಅಮ್ಮನ ಬಟ್ಟೆ ಎಲ್ಲ ತೊಳೆದಾಯ್ತು ನೋಡಿ. ಅಪ್ಪನಿಗೆ ಅಡಿಕೆ ಸುಲಿಯೋದ ಕೆಲ್ಸ. ಎಷ್ಟು ಒಂದು ಕ್ವಿಂಟಲ್ ಆಯ್ತಾ? ಒಂದು ಕ್ವಿಂಟಲ್ ಆಯ್ತಾ ಅಂತ. ಆರ್ಗೋಣಿ ಇದು ಆರು ಗೋಣಿ ಆಯ್ತಾ ಅವ್ರದ್ದು. ಆ ಅವ್ರು ಅಲ್ಲಿರ್ಬೇಕು. ಮಳೆಗೆ ಬರುದು ಹೇಗೆ? ನೆಟ್ವರ್ಕ್ ಸಿಗಲ್ಲಲ್ಲ. ಹೋಮ್ವರ್ಕ್ ಬಂದಿದೆ, ಹೋಮ್ವರ್ಕ್. ಅಂಬ್ರೆಲ್ಲ ಹಾಕ್ಲ ಅಮ್ಮ ನೆರವೇರು. ಹೋಮ್ವರ್ಕ್ ಬಂದಿದೆ. ಇವರ ಬಟ್ಟೆ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿ ಹಾಕಿ ಮೊನ್ನೆ ಯಾರೋ ಹೇಳಿದ್ರು, ನಾನು ಎರಡು ದಿನದ ಬಟ್ಟೆ ತೊಳಿತಾ ಇದ್ದೆ, ವಾಷಿಂಗ್ ಮಿಷಿನ್ ತಗೊಳ್ಳಿ ಅಂತ. ವಾಷಿಂಗ್ ಮಿಷಿನ್ ಇದೆ ಮನೆಯಲ್ಲಿ, ಅದ್ರಲ್ಲಿ ನಮ್ಮ ಬಟ್ಟೆ ಎಲ್ಲ ಹಾಕಲ್ಲ, ಕೈಯಲ್ಲೇ ವಾಶ್ ಮಾಡುದು. ಆ ಇವರದ್ದು ಮತ್ತೆ ಅತ್ತೆದು ಬಟ್ಟೆ ಮಾತ್ರ ವಾಷಿಂಗ್ ಮಿಷಿನ್ಗೆ ಹಾಕುದು. ಹಾಗೆ ಇವತ್ತು ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ, ಸೊಂಟ ನೋವು, ಮಲ್ಕೊಂಡಿದ್ದಾರೆ. ನಿನ್ನೆ ನೈಟ್ ಇಂದ ವಾಮಿಟ್ ಕೂಡ ಆಯ್ತಂತೆ ಒಂದ್ ಎರಡ್ ಸಲ. ಹಾಗಾಗಿ ಸ್ವಲ್ಪ ಇಲ್ಲಿ ಗಂಟ್ಲ ಹತ್ರ ಎಲ್ಲ ಉರಿ ಬರ್ತಾ ಉಂಟು. ಸೊಂಟ ಸೊಂಟ ನೋವು ಅವ್ರಿಗೆ ಅಪರೂಪಕ್ಕೊಮ್ಮೆ ಸ್ಟಾರ್ಟ್ ಆಗತ್ತೆ. ಇವಾಗ ಸ್ವಲ್ಪ ಟೈಮ್ ಆಯ್ತು ಸೊಂಟ ನೋವಿದೆ, ಹಾಗಾಗಿ ಅವ್ರು ಮಲ್ಕೊಂಡಿದ್ದಾರೆ, ಅವ್ರಿಗೆ ಎದ್ದೇಳಿಕ್ಕೆಲ್ಲ ಆಗ್ತಾ ಇಲ್ಲ. ಹಾಗೆ ಚಾಕ್ಲೇಟ್ ರ್ಯಾಪರ್ ನೋಡಿ, ಅದೆಂತ ಕೃಷ್ಣ ಅಷ್ಟು ಚಾಕ್ಲೇಟ್ ಯಾರು ನೀನು ಒಬ್ಬೇ ತಿಂದಿದ್ದಾ? ಇನ್ನ ಚಾಕ್ಲೇಟ್ ಖಾಲಿ ಆಗೋ ತನಕ ನಿಮ್ಗೆ ಸಮಾಧಾನ ಇಲ್ಲ. ಬೋ ಮಳೆ ಮಳೆ.
ಒಬ್ಳಿಲ್ಲಿ ಒಬ್ರಿಲ್ಲಿ ಎಂತ ಫುಲ್ ಡರ್ಟಿ ಡರ್ಟಿ ಆಗಿದೆ ಮನೆ ಎಲ್ಲ. ಇದೆಲ್ಲ ಕ್ಲೀನ್ ಮಾಡ್ಬೇಕಷ್ಟೇ. ಮಸಿ ಬಟ್ಟೆನು ಒಂದು ಒಣಗ್ಲಿಲ್ಲ ಮಳೆಗೆ. ಎಂತ ಮಳೆ.
ಎಲ್ರಿಗೂ ನಾನೀಗ ಯೋಗಿತಕ್ಕನ ಮನೆಗೆ ಒಂದ್ಸಲ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಯಾಕೆಂದ್ರೆ ಯೋಗಿತಕ್ಕ ಮೊನ್ನೆ ಹೇಳಿದ್ರು, ಫ್ರಿಜ್ ತಂದ್ಮೇಲೆ ಒಂದಿನ ಆದರೂ ನೋಡೋಕೆ ಬಂದಿದ್ದೀರಾ ನೀವು ಅಂತ ನಿನ್ನೆ. ಅದಕ್ಕೆ ಒಮ್ಮೆ ಹೋಗಿ ಫ್ರಿಜ್ಜೆಲ್ಲ ಎಲ್ಲಿ ಇಟ್ಟಿದ್ದಾರೆ, ಎಂತ ಮಾಡಿದ್ದಾರೆ ಅಂತ ನೋಡಿ ಬರೋಣ. ಇವಾಗ ನೋಡಿ ಸ್ವಲ್ಪ ಮಳೆ ಕಡಿಮೆ ಆಯ್ತು. ಕಾಣ್ತದಾ ನಮ್ಮ ತೋಟ? ಒಬ್ರು ಕಾಣ್ತಾ ಇಲ್ಲ ಮನೆ ಮುಂದೆ. ಇದ್ದಾರಾ ಇಲ್ವಾ, ಅಥವಾ ನಾನು ಆ ಇಲ್ವಾ ಅಂತ ಬಾಗ್ಲಾಕಿದಾರಾ ಅಂತ. ನಾನು ಬಂದ ಟೈಮಿಂಗ್ ಸರಿ ಇಲ್ಲ. ಇಲ್ಲ, ಬಾಗ್ಲಾಕಿದ್ದಾರೆ. ಮಕ್ಕಳು ಆಡ್ಲಿಕ್ಕೆ ಹೋದ್ರ ಅಂತ. ಯೋಗಿತಕ್ಕ, ಬಟ್ಟೆ ರಾಶಿ ನೋಡಿ. ಯೋಗಿತಾ ಇಲ್ಲ, ಯೋಗಿತಕ್ಕ ಶ್ಯೆ. ಯೋಗಿತಕ್ಕ ಇಲ್ದಿದ್ರು ಯೋಗಿತಕ್ಕನ ದನ ಎಲ್ಲ ಉಂಟು. ಯೋಗಿತಕ್ಕ, ಒಂದು ಹಸು ಮೊನ್ನೆ ಕೊಟ್ಟಿದ್ರು, ಆಮೇಲೆ ಮತ್ತೆ ಬೇರೆ ತಗೊಂಡ್ರು. ಕಣಿಯಲ್ಲೆಲ್ಲ ಫುಲ್ಲು ನೀರಾಗಿದೆ ಈಗ ಮಳೆ ಬಂದು ಬಂದು. ಒಂದು ಬಾವಿಯಲ್ಲೂ ಹಾಗೆ. ಆ ಬಾವಿಯಲ್ಲಿ ನೋಡಿ ಕಾಯಿ ಎಷ್ಟುಂಟು, ಕಾಣ್ತದ ಕಾಯಿ? ಕಾಯಿ ಎಷ್ಟು ಬೇಕಾದ್ರೂ ಉಂಟು. ಈ ಹೆಂಗಸು ದೂರ ಹೋಗಿದೆ ಅಪ್ಪ ಈ ಮಳೆಗೆ. ನೋಡಿ, ಇದು ನಮ್ಮಾಚೆ ಒಂದು ಪ್ಲೇಸ್. ಈಗ ಮಾತ್ರ ಹೋಗ್ಲಿಕ್ಕೆ ಆಗಲ್ಲ, ಫುಲ್ ಕೆಸರುಂಟು ಅಲ್ಲಿ. ಇದು ತೋಡು, ಇಲ್ಲಿ ಕಾಣ್ತದೆ ತೋಡು. ಬನ್ನಿ ಹೋಗಿ ಬರುವ, ಜಸ್ಟ್ ಕೆಳಗೆ ಇಳಿದು ಬರುವ. ಓ, ಅವ್ರದ್ದು ಅಲ್ಲಿ ಅತ್ತೆ ಇದ್ದಾರೆ. ಇಲ್ಲಿ ಅವರ ಅತ್ತೆ ಮನೆಯಲ್ಲಿ ಕೆಲಸ ಆಗ್ತಾ ಉಂಟು, ಅಲ್ಲಿಗೆ ಹೋಗಿದಾರಾ ಅಂತ ಮೋಸ್ಟ್ಲಿ, ಗೊತ್ತಿಲ್ಲ. ಇಲ್ಲಿ ಮೆಲ್ಲ ಒಮ್ಮೆ ತೋಡ ಹತ್ರ ಹೋಗಿ ಬರುವ ಬನ್ನಿ. ನನ್ನ ಮಗನನ್ನು ಕರೆದಿದ್ರೆ ಬರ್ತಿದ್ದ, ಅವನು ಎಲ್ಲಿ ಹೋಗಿದ್ದಾನಂತಾನೆ ಗೊತ್ತಿಲ್ಲ ನಂಗೆ. ಈಗೆಂತ ಗೊತ್ತಾ, ಮಳೆಗೆ ಈತ ಈಗೆಲ್ಲ ಹೋಗ್ಲಿಕ್ಕೆ ಹೆದ್ರಿಕೆ. ಯಾಕಂದ್ರೆ ಫುಲ್ ನಿಮ್ಗೆ ಗೊತ್ತಿರ್ಬೋದು ಈಗ ಡೆಂಗ್ಯೂ ಎಲ್ಲ ಕಡೆ ಸೊಳ್ಳೆಗೆ. ಪಾಪ ನಮ್ಮ ಸಂಧ್ಯನ್ಗೂ, ಡಾಲಿ ವ್ಲಾಗರ್ ಸಂಧ್ಯನ್ಗೂ ಡೆಂಗ್ಯೂ. ಕಾಲ್ ಮಾಡಿದ್ದೆ, ಪರವಾಗಿಲ್ಲ ಅಂತ ಇವಾಗ ಚೆನ್ನಾಗಿದ್ದಾರೆ. ಸ್ವಲ್ಪ ರಕ್ತ ಎಲ್ಲ ಜಾಸ್ತಿ ಆಗ್ಬೇಕು. ಹ್ಮ್, ನೋಡಿ ಇದು ತೋಡು.
ಇದು ನೀರುಂಟಲ್ಲ, ಅಲ್ಲಿ ಕಾರ್ ಇದೆಯಲ್ವ, ನಾವು ಮೊನ್ನೆ ಸಂಜೆ ಆಡೋದು ಡಾಲಿ ವ್ಲಾಗರ್ ಬಂದಾಗ ಹೋಗಿದ್ವಿ. ಈ ನೀರೆಲ್ಲ ಅಲ್ಲಿಗೆ ಹೋಗ್ತದೆ, ಅಲ್ಲಿಂದ ಎಲ್ಲ ಸುದೆಗೆ ಹೋಗ್ತದೆ. ಸೊಳ್ಳೆ ಮಾತ್ರ ಇಷ್ಟಿಷ್ಟು ದೊಡ್ಡದುಂಟು ಅಪ್ಪ. ಇವಾಗ ಹೋಗ್ಲಿಕ್ಕೆ ಆಗಲ್ವಾ ಅಂತ. ಆ ಕಡೆ ಕೆಸರು ಜಾಸ್ತಿ. ಮುಂಚೆ ಎಲ್ಲ ಬರ್ತಾ ಇದ್ವಿ ಆಯ್ತಾ, ಹನಿ ಇರುವಾಗ. ಕೃಷ್ಣ ಹುಟ್ಟಿದ ಮೇಲೆ ಕಡಿಮೆ, ಆಮೇಲೆ ಕೆಲಸನೇ ಜಾಸ್ತಿ ಆಯ್ತು. ಅವಾಗ ಅವಾಗೆಲ್ಲ ಮಕ್ಕಳ ಗುಂಪು ಕಟ್ಕೊಳ್ಳೋದು, ವಿಡಿಯೋ ಮಾಡೋದು. ನೀವು ನನ್ನ ಹಳೆ ವ್ಲಾಗ್ ನೋಡೋದು, ಬಟ್ ಕ್ಲಾರಿಟಿ ಇಲ್ಲ. ಹಳೆ ವ್ಲಾಗಲ್ಲಿ ನಾವೆಂತೆಲ್ಲ ಮಾಡಿದ್ವಿ ಒಂದು ಎರಡು ಮೂರು ವರ್ಷದ ಹಿಂದೆ. ಇಲ್ಲಿ ಎಲ್ಲ ಆಟ ಆಡೋದು, ಕಾಯಿ ಹಿಡಿಯೋದು ಮಕ್ಕಳು, ಆ ವ್ಲಾಗೆಲ್ಲ ಈಗ ನೋಡುವಾಗ ನಗು ಬರ್ತದೆ ನಮಗೆ. ಇಲ್ಲಿ ರೀಲ್ಸ್ ಎಲ್ಲ ಮಾಡಲಿಕ್ಕೆ ಚಂದ, ಆದ್ರೆ ಆಗಲ್ಲ. ಸ್ವಲ್ಪ ಮಳೆ ಕಡಿಮೆ ಆದ್ಮೇಲೆ ಮಾಡ್ಬೇಕಷ್ಟೆ. ಓಕೆ, ಮನೆಗೆ ಹೋಗುವ ಬನ್ನಿ, ಕೆಲಸ ಇದೆ. ಇನ್ನು ನಾಳೆ ಸ್ಕೂಲ್ ಉಂಟಾ ಇಲ್ವಾ ಗೊತ್ತಿಲ್ಲ. ಇವತ್ತೊಂದು ಮಳೆ ಬಂತು ಪಾಪ, ಅವ್ರು ರಜೆ ಕೊಟ್ಟಿದ್ದು ಕೇಳಿಸಿ. ಇನ್ನು ನಾಳೆ ಎಂತ ಅಂತ ಗೊತ್ತಿಲ್ಲ. ಯಾತು ಓ ಅಮ್ಮ ಅಲ್ಲಾರು ಅವರ ಮಗ ಈ ದೂರ. ನಾನು ನಿನ್ಕ್ಲ ಫ್ರಿಜ್ ತೂಕಂದು ಹತ್ತನ ಇನ್ನು ಅಪ್ಪ ಹೆಜ್ಜಿ ಬೊಡ್ಚಿ ಯಾರು ಬರಡ್. ಅದೇ ಹೇಳಿದ್ನಲ್ಲ, ಅವರಲ್ಲಿ ಅವರ ಅತ್ತೆ ಮನೆಯಲ್ಲಿದ್ದಾರೆ. ಅವರ ಮಗ ಇಲ್ಲಿ ಓಡ್ತಿದ್ದ, ಅದಕ್ಕೆ ಕೇಳಿದ್ದು ಎಲ್ಲಿದ್ದಾರೆ ಅಂತ. ಅಬ್ಬಾ, ಹುಲ್ಲು ನೋಡಿ ಎಷ್ಟು ಬೆಳೆದಿದೆ. ಇನ್ನು ಮಳೆ ಎಲ್ಲ ಕಮ್ಮಿ ಆದ್ಮೇಲೆ ಎಲ್ಲ ತೆಗಿಲಿಕ್ಕೆ ಉಂಟು. ಕೋಳಿಗಳು ಒಮ್ಮೆ ಸಂಜೆ ಬಿಟ್ಟಾಗ ವಾಕಿಂಗ್ ಹೋಗ್ಲಿಕ್ಕೆ ಉಂಟು ತೋಟಕ್ಕೆಲ್ಲ. ಅದೇ ತೋಟದಿಂದ ಸೌಂಡ್ ಕೇಳ್ತುಂಟ. ಕೆಲವು ಕೋಳಿ ಮಾತ್ರ ಬೆಳಿಗ್ಗೆ ಬಿಡುದು, ಮತ್ತೆ ಕೆಲವೆಲ್ಲ ಸಂಜೆ. ನನ್ನ ಮಗಳು ನೆಲ ಒರೆಸಿ ಬಕೆಟ್ ಅಲ್ಲಿ ಉಂಟು, ಅದನ್ನ ಕ್ಲೀನ್ ಮಾಡ್ಲಿಕ್ಕೆ ನಾನೇ ಹೋಗ್ಬೇಕು. ಅಬ್ಬಾ. ಓಕೆ, ಇನ್ನು ಮತ್ತೆ ಸಿಗ್ತೇನೆ ನಿಮ್ಗೆ. ಅಲ್ಲಿಂದ ಸೀದಾ ನಮ್ಮ ಬ್ರಜ್ಜು ಮನೆಗೆ ಬಂದ್ವಿ ಬಂದೆ. ರಜ್ಜಿಗೆ ರಜ್ಜಿಗೆ ತಿನ್ಲಿಕ್ಕೆ ಏನಿಲ್ಲ ಅಂತೆ, ಅದಕ್ಕೆ ಊಟ ಮಾಡ್ತಿದ್ದಾನೆ ಅವನು. ನಾಳೆ ಕೂಡ ರಜೆ ಉಂಟಾ ಅಂತ ಯೋಚನೆ. ಅವ ಬೆಳಿಗ್ಗೆ ಎದ್ದು ಮೊಬೈಲ್ ನೋಡಿದಂತೆ ಎದ್ದ ತಕ್ಷಣ ಡಿ ಸಿ ರಜೆ ಕೊಟ್ಟಿದ್ದಾರಾ ಇಲ್ವಾ ಅಂತ. ಅಂದ್ರೆ ನಿಕ್ಲೆಗ್ ರಜೆ ಕೊರಡು ನಿಜ್ಜಿ ಒಂದು ಐದನೇ ಕ್ಲಾಸ್ ಮುಟ್ಟ ರಜೆ ಕೊರಂಡ. I engineer ಸಿಗವೇ ಬೇಲೆ ರಜೆ ಕೊರ್ರ ಪಂಚಾಯತ್ ಬರ್ತು ಬರ್ತೀನಿ. ನಿಮಿಷ ಕೂಡ್ಲಿಕ್ಕೆ ಬಿಡ್ಲಿಲ್ಲ. ನನ್ನ ಮಗ ಗ್ರೌಂಡ್ಗೆ ಹೋಗಿದ್ನ, ಸ್ವಲ್ಪ ಚಂಡಿ ಆದ್ನಂತೆ, ಅದಕ್ಕೆ ಬಂದು ಸ್ನಾನ ಮಾಡಿಸು ಅಂತ ಕಾಲ್ ಮಾಡಿದ್ರ. ಹೋಗ್ತಾ ಇದ್ದೀನಿ ನೋಡಿ, ಅಕ್ಕನ ಮನೆಯಿಂದ ಸ್ವಲ್ಪ ಪುನರ್ಪುಳಿ ಸಾಂಬಾರ್ ತಗೊಂಡು ಹೋಗ್ತಾ ಇದ್ದೀನಿ. ನಾನು ನಿನ್ನೆ ಮಾಡಿದ ಪನ್ನೀರ್ ಗಸಿ ಖಾಲಿಯಾಗಿದೆ, ಅದಕ್ಕೆ ನಮ್ದು ಹಾಗೆ ವನಜಕ್ಕನ ಹೋಟೆಲಿಂದ ಏನಾದ್ರು ಇದ್ರೆ ತಗೊಂಡು ಹೋಗುದು, ನಮ್ಮ ಮನೆಯಲ್ಲಿ ಏನಾದ್ರು ಇದ್ರೆ ಅವರಿಗೆ ಕೊಡುದು. ನೋಡಿ ನಮ್ಮ ಮನೆಯಿಂದ ಅವರ ಮನೆಗೆ ಇಷ್ಟೇ ದೂರ. ಇದು ಹೊಸ ವ್ಯೂವರ್ಸ್ಗೆ ಹೇಳ್ತಾ ಇರೋದು, ನನ್ನ ಹಳೆ ವ್ಯೂವರ್ಸ್ಗೆಲ್ಲ ಗೊತ್ತುಂಟು. ಇಲ್ಲಿ ಬಿದ್ರೆ ಮಾತ್ರ ಉಂಟಲ್ಲ ಅಲ್ಲಿ ಮಂಡೆ ಸರ್ಬತ್ತು. ಕೃಷ್ಣ, ಹಾ. ಅಪ್ಪನ ಕೈಯಲ್ಲಿ ಒಂದು ಪೆಟ್ಟು ತಿಂದು ಅವನಿಗೆ ನಾನೇ ಆಗ್ಬೇಕು ಸ್ನಾನ ಮಾಡಿಸ್ಲಿಕ್ಕೆ. ಅಮ್ಮನೇ ಬಂದು ಉಂಟು ಉಂಟು ಮೂಲ ಪೂರ ಮೂ. ಆ ಅಪ್ಪನ ಕೈಯಲ್ಲಿ ಒಂದು ಪೆಟ್ಟು ಬಿದ್ಮೇಲೆ ಅಜ್ಜಿಯ ಕೈಯಲ್ಲಿ ಸ್ನಾನ ಮಾಡ್ಲಿಕ್ಕೆ ಹೋದ. ಮತ್ತೆ ಅರ್ಧ ಸ್ನಾನ ನಾನೇ ಮಾಡಿಸಿದ್ದು. ಬಾ ಅಳ್ಬುರ್ಕ ಆಗ್ತದಲ್ಲ, ಯಾರು ಸ್ನಾನ ಮಾಡಿಸಿದ್ರೆ ಏನು ಅಲ್ಲ. ಓಯ್, ನೋವಾಯ್ತಾ? ಇಜ್ಜಿ ಇಜ್ಜಿ ಈರ್ನವ್ಯಾವು ಕೃಷ್ಣನ ತುಕ ಯಾನ್ ತುಪ್ಪೆ ಶೋಕುದ ಒಂದು ನಿನ್ನ ಯಾನ್ ಅಂದ್ ಶಾರ್ಟ್ ಮಾಡ್ತೇನೆ. ಗೈಸ್ ನೋಡಿ ಗೈಸ್, ಧರ್ಮಕ್ಕೆ ನಮ್ಮ ಮನೆಗೆ ಬಂದು ವೈಫೈ ಒತ್ತುದು ಗೈಸ್. ನೋಡಿ ಗೈಸ್, ಒಂದು ಐವತ್ತೈದು ರೂಪಾಯಿ ಕೊಡಿ ಅಂದ್ರೆ ರಜೆ ಅಂತ ಇವತ್ತು ಮೊಬೈಲ್ ಇಟ್ಕೊಂಡು ಬಂದಿದ್ದಾರೆ. ಇವತ್ತು ರಜೆ, ನಾಳೆ ರಜೆ, ನಾಡಿದ್ದು ಮತ್ತೆ ಬುಧವಾರ ರಜೆ, ಜಾಲಿ. ಬುಧವಾರ ಮೊಹರಂ ಅತ್ತ. ಹಾ ಮಕ್ಳೇ ಕ್ಯಾಲೆಂಡರ್ ರಜೆ ಇತ್ತಿನ ಗೊತ್ತಾಪುಜಿ, ಡಿ ಸಿ ಕೊಂಡ ರಜೆ ಮಾತ್ರ ರಜೆ. ನನ್ನೋರಿ ಅಲ್ಲಿ ಎತ್ತು ಆಯಲ್ಲೆಂಬೆ ಜೀತು. ಹಾಗೆ ಇವತ್ತು ಬೊಲ್ಲೆಂಜಿರ್ ಹಾಗೆ ಬಂಗುಡೆ ಮೀನು ತಗೊಂಡಿದ್ವಿ ಇನ್ನೂರು ರೂಪಾಯಿ ಕೆ ಜಿಗೆ. ಮತ್ತು ಬೊಲ್ಲೆಂಜಿರ್ ಸ್ವಲ್ಪ ಹಾಕಿ ಅಂತ ಹೇಳಿದೆ, ಹಾಗಾಗಿ ಅದನ್ನು ಸ್ವಲ್ಪ ಹಾಕಿದ್ರು. ಹಾಗಾಗಿ ಅದನ್ನ ಫುಲ್ ಮಸಾಲೆಯಲ್ಲೆಲ್ಲ ಮಿಕ್ಸ್ ಮಾಡಿ ಹಾಗೆ ಇಟ್ಟಿದ್ದೆ. ಇವಾಗ ಫ್ರೈ ಮಾಡ್ತಾ ಇದ್ದೀನಿ. ಬೊಲ್ಲೆಂಜಿರು ನಾವು ತೆಗೊಳ್ಳೋದೇ ಇಲ್ಲ, ತುಂಬ ಕಡಿಮೆ, ಅದು ರುಚಿ ಆಗತ್ತಂತೆ. ನಾನು ತಿಂದು ಸಹ ಇಲ್ವಾ ಅಂತ ಬೊಲ್ಲೆಂಜಿರು. ಅಂದರೆ ನಾನು ನಾನ್ ವೆಜ್ ತಿನ್ನುವಾಗ ಇಲ್ಲ, ನಾನು ಬೊಲ್ಲೆಂಜಿರ್ ಮೀನು ತಿಂದಿಲ್ಲ ಅನಿಸುತ್ತೆ. ಚೆನ್ನಾಗಾಗತ್ತಂತೆ, ಫ್ರೈಗೂ ಚೆನ್ನಾಗಾಗತ್ತಂತೆ, ಹಾಗೆ ಸಾಂಬಾರು ಕೂಡ ಮಾಡಿದರೆ ಸ್ವಲ್ಪ ಕಾಯಿ ಎಲ್ಲ ಹಾಕಿ ಮಾಡಿದರೆ ಅದು ಕೂಡ ಚೆಂದ ಆಗತ್ತಂತೆ. ಹಾಗಾಗಿ ನೋಡುವ ಅಂತ ಹೇಳಿ ಒಂದು ಸ್ವಲ್ಪ ತಗೊಂಡಿದ್ದೆ. ಮನೆಯಲ್ಲೂ ಮನೇಲಿ ನಾವು ಜಾಸ್ತಿ ತಗೊಳ್ಳೋದು ಬಂಗುಡೆ ಬೂತಾಯಿ ಇದೆ ಎರಡು, ಅದು ಬಿಟ್ಟು ಬೇರೆ ಯಾವ ಮೀನು ತಗೊಳ್ಳೋದಿಲ್ಲ. ಹನಿಗೂ ಸ್ವಲ್ಪ ಇಷ್ಟ ಅಲ್ವಾ, ಹಾಗಾಗಿ ತಗೊಂಡಿದ್ದು ಇರಲಿ ಅಂತ. ಇನ್ನು ಬಂಗುಡೆ ಸ್ವಲ್ಪ ಆಮೇಲೆ ಫ್ರೈ ಮಾಡಬೇಕು. ಸ್ವಲ್ಪ ಬೊಲ್ಲಂಜರಿ ಇಷ್ಟೇ ಹಾಕಿದ್ದು ಅವರು, ಇದಕ್ಕೇನು ದುಡ್ಡು ತಗೊಳ್ಳಿಲ್ಲ ಅವರು, ಬಂಗುಡೆಗೆ ಮಾತ್ರ ದುಡ್ಡು ತಗೊಂಡಿದ್ದು ಇನ್ನೂರು ರೂಪಾಯಿದು. ಇವಾಗ ಮೀನಿಗೆಲ್ಲ ಜಾಸ್ತಿ ಅಲ್ವಾ ರೇಟು, ಮೀನು ಕೋಳಿ ತರಕಾರಿ ಎಲ್ಲದಕ್ಕೂ ಇವಾಗಲ ರೇ ಇವಾಗ ರೇಟ್ ಜಾಸ್ತಿಯೇ. ಆದರೂ ಮಳೆಗಾಲ ಇರುವಾಗ ಈಗ ನಾನ್ ವೆಜ್ ಎಲ್ಲ ತಿನ್ನುವವರಿಗೆ ಮಳೆಗಾಲದಲ್ಲಿ ಸ್ವಲ್ಪ ನಾನ್ ವೆಜ್ ತಿನ್ನಬೇಕು ಅಂತ ಆಸೆ ಆಗೋದು ಜಾಸ್ತಿ ಅಲ್ವಾ. ಹಾಗಾಗಿ ಇವಾಗ ನೋಡಿ ಬಂಗುಡೆ ಬೊಳ್ಳಂಜರಿ ಎಲ್ಲ ಫ್ರೈ ಮಾಡಿ ಆಯಿತು. ಅಷ್ಟೊತ್ತಿಗೆ ನಮ್ಮ ಅತ್ತೆ ಮತ್ತು ನನ್ನ ಅಮ್ಮಂದು ಓಬಿರಾಯನ ಕಾಲದ ಕತೆ ಸ್ಟಾರ್ಟ್ ಆಯಿತಾ. ಅದರಲ್ಲಿ ಅವರ ಮಕ್ಕಳು ಏನು ಮಾಡ್ತಾಯಿದ್ರು, ನಮ್ಮ ಮಕ್ಕಳು ಏನು ಮಾಡ್ತಾರೆ ಅಂದರೆ, ಮುಂಚೆ ಎಲ್ಲ ಎಷ್ಟು ಬೊಲ್ಲ ಬಂದರೂ ಮಳೆಗೆ ರಜೆ ಕೊಡ್ತಾ ಇರಲಿಲ್ಲಂತೆ, ಇವಾಗದ ಮಕ್ಕಳಿಗೆ ಒಂದು ಸ್ವಲ್ಪ ಮಳೆ ಬಂದಾಗ ರಜೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದರು. ನಾವೆಲ್ಲ ಅವಾಗೆಲ್ಲ ಸ್ಕೂಲಿಗೆ ಹೋಗ್ಲಿಕ್ಕೆ ಕಷ್ಟ ಅಲ್ಲ, ನಮ್ಮ ಅತ್ತಿಗೆ ಅವರೆಲ್ಲ ನಡ್ಕೊಂಡು ಹೋಗ್ತಾ ಇದ್ರಂತೆ, ಅದನ್ನೆಲ್ಲ ಕತೆ ಹೇಳ್ತಾ ಇದ್ರು.
ಹಾಗೆ ನಮ್ಮದು ಕೂಡ ಕತೆ ಬಂತಲ್ಲಿ. ನಾನೊಂದು ಸಲ ಸಣ್ಣೋಳಿಗ ಸಣ್ಣೋಳಿದ್ದಾಗ ಬಿದ್ದಿದ್ದೆ. ನಾನೊಂದು ಫಸ್ಟ್ ಸ್ಟ್ಯಾಂಡರ್ಡ ಸೆಕೆಂಡ್ ಸ್ಟ್ಯಾಂಡರ್ಡ ಏನವಾಗ. ಆಗ ನಾನು ಪಲ್ಗುಣಿಯಲ್ಲಿ ಇದ್ದಿದ್ದು, ಕೊಟ್ಟಿಗೆಹಾರ ಆ ಕಡೆ ಸೈಡ್, ತರ್ಡ್ ಸ್ಟ್ಯಾಂಡರ್ಡ್ ತನಕ. ಅವತ್ತು ನನ್ನ ಹುಟ್ಟು ಮಾರನೇ ದಿನ ನನ್ನ ಹುಟ್ಟಿದಬ್ಬ. ಹಾಗಾಗಿ ಅಮ್ಮ ಬಣ್ಕಲ್ಗೆ ಅಂತ ಆವಾಗ ಬೀಡಿ ಎಲ್ಲ ಕಟ್ತಾ ಇದ್ರಲ್ಲ, ಬಣ್ಕಲ್ಗೆ ಕರ್ಕೊಂಡು ಹೋಗಿದ್ರು ಅವರ ಜೊತೆ ಬೀಡಿ ಕೊಡಲಿಕ್ಕೆ ಅಂತ. ಹೋದವರು ನನಗಲ್ಲಿ ಎರಡು ಕೈಗೆ ತುಂಬ ಬಳೆ ಇಡ್ಸಿದ್ರು. ನಂಗೆ ಆವಾಗಲೂ ಬಳೆ ಅಂದರೆ ಇಷ್ಟ, ಇವಾಗಲೂ ಬಳೆ ಅಂದರೆ ಇಷ್ಟ. ಇಟ್ಟಿದ್ರಾ, ನಾನು ಫುಲ್ ಬಳೆ ಎಲ್ಲ ಹಾಕ್ಕೊಂಡು ಮನೆ ತುಂಬ ತಿರುಗೋದು ಆವಾಗ, ಫುಲ್ಲು ಖುಷಿ, ಎರಡು ಜಡೆ ಎಲ್ಲ ಕಟ್ಕೊಂಡು. ಹಾಗಾಗಿ ಬರ್ಡೇ ದಿನವೇ ನಾನು ನಮ್ಮ ಮನೆ ಆವಾಗ ತುಂಬ ದೊಡ್ಡ ಮನೆ, ಈ ಥರ ಆ ಕಡೆ ಸೈಡಿಂದ ಒಳಗೆ ಬರುವಾಗ, ಹೊರಗಡೆಯಿಂದ ಒಳಗೆ ಬರುವಾಗ ಮೆಟ್ಲು ತಾಗಿ ನಾನು ಕೆಳಗೆ ಬಿದ್ದಿದ್ದು. ಇದು ಎರಡು ಕೈಯಲ್ಲಿ ಕೂಡ ಫುಲ್ ಗಾಜಿನ ಬಳೆ ಎಲ್ಲ, ಅದೆರಡು ಒಡೆದೋಗಿ ನನಗಲ್ಲ ಕೆನ್ನೆ ಹಣೆಯಲ್ಲೆಲ್ಲ ಫುಲ್ಲು ಗಾಯ ಆಗಿತ್ತು. ಅದು ನಮ್ಮ ಹೇಳ್ತಾಯಿದ್ರು. ನನಗೆ ಅದೊಂದು ನೆನಪಿದೆ. ನಾನು ಕೆಲವೊಂದು ಸಣ್ಣ ವಯಸ್ಸಿದೆಲ್ಲ ನೆನಪಿದೆ, ಒಂದು ತರ್ಡ್ ಸ್ಟ್ಯಾಂಡರ್ಡ್ ತನಕ ಇರುವಾಗ. ಆಮೇಲೆ ನಾವು ಚಾರ್ಮಾಡಿಗೆ ಬಂದ್ವಿ. ಅದೇ ಕತೆ ಎಲ್ಲ ಆಗ್ತಾ ಇತ್ತು, ಅತ್ತೆದು ಮತ್ತು ಅಮ್ಮಂದು, ಅವರ ಮಕ್ಕಳದು, ಇವರು ಇವರ ಮಕ್ಕಳದು. ಹಾಗಾಗಿ ನಾನು ಕೂತ್ಕೊಂಡು ಕೇಳ್ತಾ ಇದ್ದೆ ಏನು ಮಾತಾಡ್ತಿದ್ದಾರೆ ಅಂತ. ಅಜ್ಜಿ ಕಾಲದ ಕತೆ ಕೇಳಲಿಕ್ಕೆಲ್ಲ ಚಂದ ಅಲ್ಲ. ನಾನು ಇನ್ನೊಂದು ಸಲ ಅಂದರೆ ನಾನು ಅಜ್ಜಿ ಜೊತೆ ತುಳುವಿನಲ್ಲಿ, ಸಾರಿ, ನಾನು ಅತ್ತೆ ಜೊತೆ ತುಳುವಿನಲ್ಲೇ ಮಾತಾಡಿಸ್ಬೇಕಷ್ಟೆ, ಅವರಿಗೆ ಕನ್ನಡ ಅಷ್ಟೊಂದು ಸರಿ ಬರಲ್ಲ. ಇನ್ನೊಂದು ಸಲ ಅತ್ತೆ ಹತ್ರ ಸ್ಟೋರಿ ಕೇಳುವ ಅವರ ಮದುವೆದೆಲ್ಲ, ಅದು ತುಳುವಲ್ಲಿ ಹಾಕಬೇಕಷ್ಟೇ. ಹಾಗೆ ಎಲ್ಲ ಸ್ಟೋರಿ ಆಗುವಾಗ ರಾತ್ರಿ ಆಗ್ತಾ ಬಂತು. ಇನ್ನು ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಟೇಕ್ ಕೇರ್ ಎಲ್ರಿಗೂ.